ನಮಸ್ಕಾರ, ನಮ್ಮ ಕರ್ನಾಟಕ ನ್ಯೂಸ್ ಚಾನೆಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ನಾವು ನೋಡಿದಂತ ಒಂದು ಸಿನಿಮಾ ಫಾರೆಸ್ಟ್. ಚಾಮರಾಜನಗರ ಫಾರೆಸ್ಟ್ ಅಲ್ಲಿ ನಡೆಯುವಂತ ಒಂದು ಕತೆ ಈ ಫಾರೆಸ್ಟ್ ಚಿತ್ರ. ಈ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಯಾರ್ಯಾರು ಅಭಿನಯಿಸಿದ್ದಾರೆ ಅಂತಂದ್ರೆ ಚಿಕ್ಕಣ್ಣ, ಗುರುನಂದನ್, ಅನೀಸ್ ಹಾಗೂ ರಂಗಾಯಣ ರಘು ಸರ್ ಹಾಗೂ ಕೃಷ್ಣಂ ಪ್ರಣಯ ಸಖಿ ನಾಯಕಿ, ಹಾಗೆ ಅದಲ್ದೇನೆ ಬೇರೆ ಅರ್ಚನಾ ಅಂತೇಳಿ, ಇನ್ನೂ ಹಲವಾರು ಜನ, ಪ್ರಕಾಶ್ ಹಾಗೂ ದೀಪಕ್ ರೈ, ಅವಿನಾಶ್ ಸರ್, ಇವರೆಲ್ಲರೂ ಕೂಡ ಅಭಿನಯಿಸಿರುವಂತ ಒಂದು ಕಾಮಿಡಿ ಥ್ರಿಲ್ಲಿಂಗ್ ಮೂವಿ. ಒಂದು ಕಾಮಿಡಿ ಮತ್ತೆ ಥ್ರಿಲ್ಲಿಂಗ್ ಎರಡನ್ನೂ ಕೂಡ ಸಮವಾಗಿ ತಗೊಂಡೋಗಿರುವಂತ ಒಂದು ಚಿತ್ರ. ಈ ಚಿತ್ರವನ್ನ ನಿರ್ದೇಶನ ಮಾಡಿರುವಂತವ್ರು ಬಂದು ನಮ್ಗೆಲ್ಲ ಗೊತ್ತಿರುವ ಹಾಗೆ ಚಂದ್ರಮೋಹನ್ ಅಂತ ಹೇಳಿ ಆ ನಿರ್ದೇಶಕರು ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಚಿತ್ರ ಮಾತ್ರ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಚೆನ್ನಾಗಿ ಎಲ್ಲ ಪರಿಪೂರ್ಣ ಚಿತ್ರ ಎಲ್ಲ ಕಾಡಲ್ಲಿ ನಡೆಯುವಂತ ಒಂದು ಚಿತ್ರ, ಪ್ರಾರಂಭದಿಂದ ಕೊನೆವರೆಗೂ ಕೂಡ ಅಂತ ಒಂದು ಚಿತ್ರ. ಈ ಚಿತ್ರ ಅಂದ್ರೆ ಫಸ್ಟ್ ಹಾಫ್ ಬಂದು ಚಿತ್ರ ನೋಡೋದಕ್ಕೆ ಬಹಳ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಫಸ್ಟ್ ಇಂದ ಒಂದು ಅರ್ಧ ಭಾಗ ಸಿನಿಮಾ ಬರೋವರೆಗೂ ಕಾಮಿಡಿ ಅಂದ್ರೆ ಕಾಮಿಡಿ, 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 ಬಿದ್ದು ಬಿದ್ದು ನಗುವಂತದ್ದೇ. ಅದರಲ್ಲಿ ಕಾಮಿಡಿಗೆ ಅಂತಂದ್ರೆ ಅಲ್ಲಿ ಇರೋರು ಎಲ್ಲರೂ ಕೂಡ ಕಾಮಿಡಿನೇ. ಆಕ್ಟರ್ ಬಂದು ಗುರುನಂದನ್ ಅವ್ರು ಬಂದು ಫಸ್ಟ್ ರ್ಯಾಂಕ್ ರಾಜು, ಅವ್ರ ಸಿನಿಮಾವೆಲ್ಲ ನೋಡಿ ನೀವೆಲ್ಲ ಮೆಚ್ಕೊಂಡಿದ್ದೀರಾ, ಅವ್ರದ್ದು ಕಾಮಿಡಿ ಇದೆ. ಮತ್ತೆ ನೆಕ್ಸ್ಟ್ ರಂಗಾಯಣ ರಘು ಸರ್ ಆಗಿರ್ಬೋದು, ಅವರೇ ಮೇಜರ್ ಕ್ಯಾರೆಕ್ಟರ್ ಆಗಿ ಪ್ಲೇ ಮಾಡ್ತಾರೆ, ಅವ್ರದ್ದು ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಕಾಮಿಡಿ ಕಿಂಗ್ ಅಂತ ಅನ್ಸ್ಕೋತಾ ಇರುವಂತ ಚಿಕ್ಕಣ್ಣ, ಚಿಕ್ಕಣ್ಣಂಗೆ ಕಿವಿ ಕೇಳಿಸೋಲ್ಲ, ಕಿವಿ ಕೇಳಿಸ್ಕೊಳ್ದೇನೆ ಅವ್ನು ಮಾಡುವಂತ ಪಾತ್ರಗಳು, ಅವ್ರು ಮಾತಾಡುವಂತ ಮಾತುಗಳು, ಫಸ್ಟ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಜನನ ಸಿಕ್ಕಾಪಟ್ಟೆ ನಗಿಸುತ್ತೆ. ಫಸ್ಟ್ ಹಾಫ್ ಥ್ರಿಲ್ಲಿಂಗ್ ಮತ್ತೆ ಕಾಮಿಡಿನ ಸಖತ್ತಾಗಿ ಇಟ್ಟಿದ್ದಾರೆ. ಇನ್ನು ಸೆಕೆಂಡ್ ಹಾಫ್ ಬಂದು ಸಿನಿಮಾ ಇದು ಒನ್ ಲೈನ್ ಸ್ಟೋರಿ ಏನಂತಂದ್ರೆ, ಈ ಚಾಮರಾಜನಗರ ಭಾಗದ ಕಾಡು ಅಂತಂದ್ರೆ ಫೇಮಸ್ ಒಂದು ವೀರಪ್ಪನ್, ಇನ್ನೊಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಂತ ಒಂದು ಕೆಟ್ಟ ಗಳಿಗೆ. ಆ ಸಂದರ್ಭವನ್ನು ಎಲ್ಲರೂ ಕೂಡ ನೆನೆಸುತ್ತೆ. ವೀರಪ್ಪನ ಒಬ್ಬ ದೈತ್ಯಾಕಾರವಾಗಿ ಬೆಳಿಬೇಕು ಅಂತಂದ್ರೆ ವೀರಪ್ಪನ ಒಬ್ಬನಿಂದಲೇ ಸಾಧ್ಯ ಅಲ್ಲ. ಅದಕ್ಕೆ ಬೇರೆ ಬೇರೆಯ ರಾಜಕೀಯ ಮೂಲಗಳು, ಬೇರೆ ಬೇರೆ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದೇಶ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಕಾಂಟ್ಯಾಕ್ಟ್ ಇತ್ತು ಅನ್ನೋದು ಗೊತ್ತಿದ್ದು, ಆ ತರದ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ವೀರಪ್ಪನ ಒಂದು ಆತ್ಮ ಅಂದ್ರೆ ಒಂದು ಪ್ರೇತಾತ್ಮ ಇನ್ನೂ ಕೂಡ ಆ ಕಾಡಲ್ಲಿದೆ ಅನ್ನೋ ಒಂದು ಸ್ಟೋರಿಯನ್ನ ಇಟ್ಕೊಂಡು, ಒಂದು ಎಳೆಯನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾದಲ್ಲಿ ಇವರು ನಾನು ಹೇಳದ್ನಲ್ಲ, ಈ ಎಲ್ಲ ಆಕ್ಟರ್ಗಳು ಕೂಡ ಊರಿಂದ ಕಾಡ್ಗೆ ಒಂದು ನಿಧಿ ಆಸೆಗೋಸ್ಕರ ಕಾಡ್ಗೆ ಹೋಗ್ತಾರೆ. ನಿಧಿ ಏನೋ ಸಿಗುತ್ತೆ, ಆ ನಿಧಿಯನ್ನ ಅವ್ರು ತರೋಕ್ಕಾಗಲ್ಲ, ಆ ನಿಧಿಯನ್ನ ವೀರಪ್ಪನ ಆತ್ಮ ಕಾಯ್ತಾ ಇರುತ್ತೆ ಅನ್ನೋದು ಒಂದು ಸಬ್ಜೆಕ್ಟು. ಅದು ತರ್ತಾರಾ ಇಲ್ವಾ ಅನ್ನೋದನ್ನ ನೀವು ಕೊನೆಗೆ ನೋಡ್ಬೇಕು. ನಿಧಿ ಅಂದ್ರೆ ಹಣ, ಆಸ್ತಿ ಅಂದ್ರೆ ಎಲ್ರಿಗೂ ಆಸೆ. ಇವರೆಲ್ಲರೂ ಯುವಕರೇ ಆ ನಿಧಿ ತರೋಕ್ಕೋಸ್ಕರ ಕಾಡ್ಗೆ ಹೋಗ್ತಾರೆ, ಚಾಮರಾಜನಗರ ಫಾರೆಸ್ಟ್ಗೆ. ಅಲ್ಲಿ ಹೋಗಿ ಅವ್ರು ಅನುಭವಿಸುವಂತ ಕಷ್ಟಗಳು, ಅಲ್ಲಿ ನಡೆಯುವಂತ ಹಾಸ್ಯಗಳು, ಒಂದ್ ರೀತಿ ವೀರಪ್ಪನನ್ನ ಮರುಕಳಿಸಿ ತೋರಿಸಿರುವಂತ ಒಂದು ದೃಶ್ಯಗಳಿದೆ. ಅದು ಬ್ಲರ್ ಆಗಿ ತೋರಿಸಿದ್ದಾರೆ. ಸಿನಿಮಾ ಮಾತ್ರ ಫಸ್ಟ್ ಹಾಫ್ ಒಂದ್ ರೀತಿ ಮಜಾ ಕೊಟ್ರೆ, ಸೆಕೆಂಡ್ ಹಾಫ್ ಒಂದ್ ರೀತಿ ಥ್ರಿಲ್ಲಿಂಗ್ ಆಗಿ ಇಟ್ಟಿದ್ದಾರೆ. ಆದ್ರೆ ಈ ಸಿನಿಮಾದಲ್ಲಿ ಒಂದು ನನಗೆ ಇಷ್ಟ ಆಗಿದ್ದು ಮತ್ತೆ ಏನಿದು ಇಷ್ಟು, ಯಾವ ಇದು ಕ್ಲೈಮ್ಯಾಕ್ಸ್ ಏನು, ಸಿನಿಮಾ ಏನು ಅನ್ನೋದೇ ಗೊತ್ತಾಗಲ್ಲ. ಇಂಥ ದೊಡ್ಡ ಕ್ಲೈಮ್ಯಾಕ್ಸ್ ಅನ್ನ ಯಾವ ಸಿನಿಮಾದಲ್ಲೂ ನೋಡಿಲ್ಲ ನಾವು. ನಿಜವಾಗ್ಲೂ ಕೂಡ ಅತಿ ದೊಡ್ಡ ಕ್ಲೈಮ್ಯಾಕ್ಸ್ ಇರುವಂತ ಒಂದು ಸಿನಿಮಾ ಇದು. ಏನಕ್ಕೆ ಆ ತರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ cinema first half comedy, second half thrilling ಮತ್ತು ಕಾಮಿಡಿ ಜೊತೆಗೆ ಒಂದು ಕ್ಯೂರಿಯಾಸಿಟಿ ಇರುವಂತ ಸಿನಿಮಾ. ನೀವೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ನೋಡ್ಬೇಕು. ಜೊತೆಗೆ ಅರಣ್ಯ ಅಂದ್ರೆ ಕಾಡನ್ನ, ಒಂದು ಫಾರೆಸ್ಟ್ ಅನ್ನ ಎಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಅಂತಂದ್ರೆ ನೋಡೋದಕ್ ಮಾತ್ರ ಒಳ್ಳೆ ಮಜವಾಗಿರುತ್ತೆ. ಇದಕ್ಕಿಂದೆ ಲಾಸ್ಟ್ ನಮ್ಮ ಪುನೀತ್ ಸರ್ ಅಭಿನಯಿಸಿದಂತ ಒಂದು ಸಿನಿಮಾ ಏನಿತ್ತು, ಅದರಲ್ಲಿ ತೋರಿಸಿದಂತ ಕಾಡಿನ ದೃಶ್ಯಗಳು, ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ, ಫಾರೆಸ್ಟ್ ಸಿನಿಮಾದಲ್ಲೂ ಕೂಡ ಹೆಸರು ತಕ್ಕನಂಗೆ ಫಾರೆಸ್ಟ್ ನ ಚೆನ್ನಾಗಿ ಚಿತ್ರೀಕರಿಸಿದ್ದಾರೆ. ಕೆಲವೊಂದು ನೈಟ್ ದೃಶ್ಯಗಳಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಂಗಾಗಿ ಪ್ರತಿಯೊಬ್ರು ಕೂಡ ಹಾಸ್ಯವನ್ನ ನೋಡ್ಬೇಕು, ಒಂದಷ್ಟು ಥ್ರಿಲ್ಲಿಂಗ್ ಅನ್ನ ನೋಡ್ಬೇಕು ಅಂತ ಇರುವಂತ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಇರ್ತಾರೆ. ಈಗಿನ ಕಾಲದಲ್ಲಿ ಈಗ ಬರ್ತಾ ಇರೋ ಸಿನಿಮಾಗಳಲ್ಲಿ ಕೆಲವರಿಗೆ ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಹಂಗಾಗಿ ಇಂಥ ಒಂದು ಸಮಯದಲ್ಲಿ ಈ ತರದ ಒಂದು ಜಾನರ್ ಸಿನಿಮಾ ಬೇಕಿತ್ತು ಅಂತ ನನಗನ್ನಿಸ್ತು. ಸಿನಿಮಾದಲ್ಲಿ ಮೈನಸ್ ಪ್ಲಸ್ ಗಳನ್ನ ಹುಡುಕ್ತಾ ಹೋದ್ರೆ ಇರ್ತವೆ, ಆದ್ರೆ ನಮಗ್ ಬೇಕಾಗಿರುವಂತದ್ದು ಮನರಂಜನೆ. ಮನರಂಜನೆ ಅಂತೂ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಅಂತೂ ನೀವೆಲ್ಲರೂ ಕೂಡ ಇದೇನ್ ಇದು ಸಿನಿಮಾ, ಫಸ್ಟ್ ಇಂದ ಕೊನೆವರೆಗೂ ನಗ್ನಾಗ್ತಾನೆ ಹೋಗೋ ರೀತಿ ಸಿನಿಮಾವನ್ನ ಎಳ್ಕೊಂಡು ಹೋಗಿದ್ದಾರೆ ಡೈರೆಕ್ಟ್ರು. ಸೆಕೆಂಡ್ ಹಾಫ್ ಅಂತೂ ಒಂದು ಅಂತ್ಯ ಬರುತ್ತೆ, ಅಂತ್ಯ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ರೂ ಕೂಡ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಇದ್ರಲ್ಲಿ ಯಾವುದೇ ರೀತಿ ರಕ್ತ, ಒಂದು ಅಸಹ್ಯವಾದಂತಹ ದೃಶ್ಯಗಳನ್ನ ಎಲ್ಲೂ ತೆಗ್ದಿಲ್ಲ. ಅದೊಂದು ತುಂಬಾ ಚೆನ್ನಾಗಿದೆ. ಜೊತೆಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿ ವರ್ಕೌಟ್ ಆಗಿದೆ. ಜೊತೆಗೆ ಸಿನಿಮಾಟೋಗ್ರಫಿ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಒಂದ್ ರೀತಿ ಕಾಡಲ್ಲೇ ತೆಗ್ದಿರೋದ್ರಿಂದ ನಾವು ಒಂದು ಕಾಡಲ್ಲೇ ಇದ್ದ ಫೀಲ್ ಬರುತ್ತೆ. ಆ ಸಿನಿಮಾ ನೋಡಿದ್ರೆ ಕಾಡಲ್ಲಿ ಇದ್ವೇನ ಇಷ್ಟೊತ್ತವರೆಗೂ ಕೂಡ ಅನ್ನೋ ರೀತಿ ಒಂದು ಫೀಲ್ ಬರುತ್ತೆ. ಸಿನಿಮಾ ತುಂಬಾ ಮನರಂಜನೆ ಮತ್ತು ಒಂದಷ್ಟು ಮಾಹಿತಿಯನ್ನ ಕೊಡುವಂತ ಒಂದು ಸಿನಿಮಾ ಆಗಿದೆ. ನೀವೆಲ್ಲರೂ ಕೂಡ ಒಮ್ಮೆ ಆದ್ರೂ ಕೂಡ ಈ ಸಿನಿಮಾವನ್ನ ನಿಮ್ಮ ಪಕ್ಕದ ಥಿಯೇಟರ್ ಅಲ್ಲಿ ಹೋಗಿ ನೋಡಿ. ಇದ್ರ ಬಗ್ಗೆ, ಈ ಸಿನಿಮಾ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ. ಜೈ ಹಿಂದ್.